ಬ್ರೇಕ್ ಮಾಡುತ್ತೆ.
ಮೂವಿ ಯಾರು ತೆಗಿಯಕ್ಕೂ ಆಗಲ್ಲ, ತೆಗಿಯೋದು ಇಲ್ಲ.
ಯಾವ ಬಾಹುಬಲಿ ಬಾಹುಬಲಿನೂ ಅಲ್ಲ ಇದು, ಕಾಂತಾರನೇ.
ಬಾಹುಬಲಿ ಮೀರ್ಸುತ್ತೆ ಕಾಂತಾರ.
ಹಾ,
ನಿಮ್ ಪ್ರಕಾರ ಎಷ್ಟು ಎಷ್ಟು ಕೋಟಿ ದುಡಿಬೋದು ನಿಮ್ ಪ್ರಕಾರ?
ಕೋಟಿ ಅಲ್ಲ ಗುರು, ಅನ್ಬಿಲೀವಬಲ್ ಮೂವಿ ಇದು. ಸಾವಿರ ಅಲ್ಲ, ಎರಡ್ ಸಾವಿರ ಕೋಟಿ ಮಾಡುತ್ತೆ.
ಈ ತರ ಮೂವಿ ಯಾರು ಕೊಟ್ಟಿಲ್ಲ, ಕೊಡಕ್ಕೂ ಆಗಲ್ಲ.
ಆಗಲ್ಲ, ನಮ್ಮ ಬಾಹುಬಲಿ ಅಲ್ಲ, ಇದಕ್ಕೆ ಕಾಂತಾರನೇ ಕಾಂತಾರನೇ.
ಅವ್ರ ಅಪ್ಪ.
ಮೇಡಮ್ ಮೇಡಮ್ ಹೇಗಿತ್ತು ಸಿನಿಮಾ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು ಸರ್, ಫ್ಯಾಮಿಲಿ ಜೊತೆ ನೋಡ್ಬೋದು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹಾ, ರಿಷಬ್ ಶೆಟ್ಟಿ ಕ್ಯಾರೆಕ್ಟರ್ ತುಂಬಾನೇ ಇಷ್ಟ ಆಯ್ತು.
ಯಾರ್ ಕ್ಯಾರೆಕ್ಟರ್ ಇಷ್ಟ ಆಯ್ತು? ರುಕ್ಮಿಣಿ ವಸಂತ್ ಅವ್ರ ಕ್ಯಾರೆಕ್ಟರ್ ಹೇಗಿತ್ತು?
ಅವ್ರ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿತ್ತು. ಬಟ್ ಸ್ಟಾರ್ಟಿಂಗ್ ಇಂದ ಅವರು ಒಳ್ಳೆಯವ್ರ ತರ ತೋರಿಸ್ಬಿಟ್ಟು ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಅವರೇ ವಿಲನ್ ತರ ತೋರಿಸೋದು ತುಂಬಾ ಇಷ್ಟ ಆಯ್ತು.
ಕಾಂತಾರ ಒನ್ ನೋಡಿದ್ರಾ?
ಹಾ, ನೋಡಿದೀನಿ.
ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ?
ಏನ್ ಡಿಫ್ರೆನ್ಸ್ ಇಲ್ಲ ಸರ್, ಈಕ್ವಲ್ ಆಗೇ ಇದೆ. ಬಟ್ ಇದ್ರಲ್ಲೂ ದೇವ್ರು ಹೇಗೆ ಸ್ಟಾರ್ಟ್ ಶುರು ಆಯ್ತು ಅನ್ನೋದನ್ನ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿದೆ.
ಏನ್ ಜಾಸ್ತಿ ಬಜೆಟ್ ಅಲ್ಲಿ ಶೂಟ್ ಮಾಡಿದ್ದಾರೆ.
ಹಾ,
ಎಷ್ಟು ಕೋಟಿ ದುಡಿಬೋದು?
ಓವರ್ ಆಲ್ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ಸರ್.
Thank you.
Super ಆಗಿತ್ತು, ಎಲ್ಲಾನು ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಎಷ್ಟು ಕೋಟಿ ದುಡಿಬೋದು ಸಿನಿಮಾ?
ಅದ್ ಗೊತ್ತಿಲ್ಲ.
ಸರ್, ಪಕ್ಕ ರೆಕಾರ್ಡ್ ಬ್ರೇಕ್ ಮಾಡುತ್ತಾ?
ಸರ್, ಎರಡ್ ಸಾವಿರ ಕೋಟಿ ಸರ್. ಪಕ್ಕ ಪಕ್ಕ ಸರ್.
ಪಾರ್ಟ್ ಒನ್ ಪಾರ್ಟ್ ಟೂ ಏನ್ ಡಿಫ್ರೆನ್ಸ್ ಇದೆ ಇದರಲ್ಲಿ?
ಸರ್, ಅದ್ರದ್ದು ಹಂಡ್ರೆಡ್ ಎಕ್ಸ್ ಅನ್ಕೊಳ್ಳಿ ಸರ್ ಈ ಫಿಲಮ್. ನೆಕ್ಸ್ಟ್ ಕಾಯ್ತಾ ಇದೀವಿ.
ಸರ್, ಹೇಗಿತ್ತು ಸಿನಿಮಾ ಹೇಗಿತ್ತು?
ಸರ್, ಸೂಪರ್ ಆಗಿದೆ, ವರ್ತ್ ವಾಚಿಂಗು. ನಿಮ್ಗೆ ಅಲ್ಟಿಮೇಟ್ ಅಂತ ಅನ್ಸೋದು ಲಾಸ್ಟ್ ಕ್ಲೈಮ್ಯಾಕ್ಸ್ ಏನು. ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಬಟ್ ನೆಕ್ಸ್ಟ್ ಲೆವೆಲ್ ಇದೆ ಸರ್. ತೀರಾ ತೀರಾ ನೆಕ್ಸ್ಟ್ ಲೆವೆಲ್ ಇದೆ.
ಒನ್ ನೋಡಿದ್ರಾ?
ಸೊ ಸರ್, ಯಾರು ನೋಡದೆ ಬರ್ತಾರೆ ಹೇಳಿ ಒನ್ನ?
ಯಾವ ಜಾಸ್ತಿ ಇಷ್ಟ ಆಯ್ತು? ಅದ್ರಲ್ಲಿ ಆಕ್ಟಿಂಗ್ ಹೇಗಿತ್ತು?
ಸರ್, ನಿಮ್ಗೆ ಕತೆ ಅಂತ ತಗೊಂಡು ಹೋಗ್ತಾ ಹೋದ್ರೆ ನಿಮ್ಗೆ ಒನ್ ನಿಮ್ಗೆ ಆಕ್ಚುಯಲ್ ಥಿಂಗ್ ಅಂದ್ರೆ, ಪಾರ್ಟ್ ಟು ನಿಮ್ಗೆ highest action scenes, V F X ಅಂದ್ರೆ ನಿಮ್ಗೆ ಎಲ್ಲೂ ಒಂದ್ ಕಡೆ ಒಂದು ಒಂದ್ ಎಲಿಮೆಂಟ್ ಬೋರ್ ಅಂತ ಅನ್ಸಲ್ಲ ನಿಮ್ಗೆ. ಸೂಪರ್ ಆಗಿದೆ ಮಾತ್ರ, ನೆಕ್ಸ್ಟ್ ಲೆವೆಲ್ ಇದೆ
ಅಲ್ಲಿ ಸಪ್ತಮಿ ಅವರಿದ್ರು, ಇಲ್ಲಿ ರುಕ್ಮಿಣಿ ವಸಂತ್, ಯಾರ ಆಕ್ಟಿಂಗ್ ಇಷ್ಟ ಆಯ್ತು?
ಸರ್. ಹಂಗ್ಲೆಕ್ಕ ರುಕ್ಮಿಣಿ ವಸಂತ್ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಅವ್ರನ್ನ ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಮಾತ್ರ. ಸಪ್ತಮಿ ಅವ್ರಿಗೆ ಚಾಪ್ಟರ್ ಒನ್ ಅಲ್ಲಿ ಅಷ್ಟು ಎಲಿಮೆಂಟ್ಸ್ ಇರ್ಲಿಲ್ಲ, ಬಟ್ ಇಲ್ಲಿ ಕ್ಯಾರೆಕ್ಟರ್ ಇಂಪಾರ್ಟೆನ್ಸ್ ರುಕ್ಮಿಣಿ ಅವ್ರಿಗೆ ತುಂಬಾ ಚೆನ್ನಾಗಿದೆ
ಲಾಸ್ಟ್ ಅಲ್ಲಿ ಟ್ವಿಸ್ಟ್ ಹೇಗೆ ಅನಿಸ್ತು?
ಸರ್.
ಟ್ವಿಸ್ಟ್ ಹೇಗಿತ್ತು?
ಲಾಸ್ಟ್ ಅಲ್ಲಿ ಒಂದು ಟ್ವಿಸ್ಟ್ ಬರುತ್ತಲ್ಲ, ಅದೇ ಹೇಗೆ?
Super sir, next level. ನಾವು ಬ್ರಹ್ಮರಾಕ್ಷಸನ್ ಕತೆ ಕೇಳಿದಾಗ ನಮ್ಗೇನೋ ಓಕೆ ಸಮಥಿಂಗ್ ಏನೋ ಒಂದು ಫನ್ ಎಲಿಮೆಂಟ್ ಅಂತ ಇದ್ವಿ, ಬಟ್ ಅಲ್ಟಿಮೇಟ್ ಮರ ಲಾಸ್ಟ್ ಸೀರಿಯಸ್ ಆಗಿ.
ಲಾಸ್ಟ್ ಎಲ್ಲ ನೋಡ್ಕೊಂಡ್ ಬಂದ್ರ ಪೋಸ್ಟ್ ಕ್ರೆಡಿಟ್ ಸೀನ್ ಒಂದು?
ಲಾಸ್ಟ್ ಒಂದ್ ಸೀನ್ ಇತ್ತು ನೋಡಿದ್ರಾ?
ನೋಡ್ಕೊಂಡ್ ಬಂದ್ವಿ ಸರ್.
ಅಂದ್ರೆ ನೆಕ್ಸ್ಟ್ ಟ್ವಿಸ್ಟ್.
ಹಾ, ನೋಡಿದ್ವಿ ನೋಡಿದ್ವಿ ನೋಡಿದ್ವಿ, ಹೌದು.
ಎಷ್ಟು ಕೋಟಿ ದುಡಿಬೋದು ಸರ್ ನಿಮ್ ಪ್ರಕಾರ ಈ ಸಿನಿಮಾ?
ಸರ್, ಅಷ್ಟೊಂದು ಹೇಳಕ್ಕಾಗಲ್ಲ ಸರ್.
ಯಾಕಂದ್ರೆ ಆಲ್ರೆಡಿ ಒಂದ್ ಸಾವಿರ ಪಾಸ್ ಬಿಲ್ಲಿಂಗ್ ಇದೆ ಶೋ ಇವತ್ತೇ.
ಓಕೆ ಓಕೆ ಆಗ್ಲಿ ಸರ್, ಆಗ್ಲಿ.
ಇದೇ ರೆಕಾರ್ಡ್ ಇವಾಗ ನಿಮ್ಗೆ. ಅದೇ ಕೆ ಜಿ ಎಫ್.
ನಮ್ಗೆ ಕನ್ನಡ ಸಿನಿಮಾ ಅಷ್ಟೇನೆ. ಕೆ ಜಿ ಎಫ್, ಕಾಂತಾರನೋ ಯಾವ್ದೋ ಒಂದು ಒಟ್ನಲ್ಲಿ ಆ ಒಂದು ಲಿಸ್ಟ್ ಅಲ್ಲಿ ನಮ್ ಕನ್ನಡ ಸಿನಿಮಾ ಇರ್ಲಿ, ಚೆನ್ನಾಗ್ ಬರ್ಲಿ ಅಷ್ಟೇನೆ. ಇನ್ನು ನೆಕ್ಸ್ಟ್ ಲೆವೆಲ್ ಬರುತ್ತೆ, ವೈಟಿಂಗ್ ಇದೆ, ನಮಗೂ ಎಕ್ಸ್ಪೆಕ್ಟೇಷನ್ಸ್ ಇದೆ. ಆಗ್ಲಿ, thank you.
Sir, ನಿಮ್ಗೆ ಹೇಗಿತ್ತು ಸಿನಿಮಾ?
ಓಕೆ ಓಕೆ ಸಿನಿಮಾ ಹೇಗಿತ್ತು?
ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಆಕ್ಟಿಂಗ್ ತುಂಬಾ ಚಂದ ಇತ್ತು ಅಂಡ್ ಎಲ್ಲ ಅವ್ರು ಹೆಂಗ್ ನಡ್ಸಿದಾರೆ ಎಲ್ಲ ಚೆನ್ನಾಗಿದೆ. Thank you.
Madam, Rukmini Vasanth ಅವ್ರ ಕ್ಯಾರೆಕ್ಟರ್ ಹೇಗಿತ್ತು?
ಎಲ್ಲರದು ಚೆನ್ನಾಗಿತ್ತು.
ಪಾರ್ಟ್ ಒನ್ ಗಿಂತ ಪಾರ್ಟ್ ಟೂ ಬೆಟ್ರಾ ಇಲ್ಲ ಪಾರ್ಟ್ ಒನ್ ಬೆಟ್ರಾ ಕಾಂತಾರ ಸಿನಿಮಾ?
ಎಲ್ಲದೂ ಚೆನ್ನಾಗಿತ್ತು. ಅಂದ್ರೆ part one part two better ಅಂತ ಏನು ಹೇಳಕ್ಕಾಗಲ್ಲ, ಎಲ್ಲದೂ ಬೆ- ಚೆನ್ನಾಗೇ ಇತ್ತು. ಒಂದ್ ಪಾರ್ಟ್ ಗಿಂತ ಇನ್ನೊಂದ್ ಪಾರ್ಟ್ ಮಾಡಿದ್ರೆ ಚೆನ್ನಾಗೇ ಇರುತ್ತಲ್ವಾ, ಸೊ ಆ ತರ ಇತ್ತು.
ಸಿನಿಮಾ ಪಾರ್ಟ್ ಒನ್ ಗೆ ಕಡಿಮೆ ಬಜೆಟ್ ಆಗಿ ಶೂಟ್ ಮಾಡಿದ್ರೆ, ಇದು ಪಾರ್ಟ್ ಟೂ ಜಾಸ್ತಿ ಬಜೆಟ್ ಅಲ್ಲಿ ಶೂಟ್ ಮಾಡಿದ್ರೆ ಅದಕ್ಕೆ ವರ್ತ್ ಇದೆಯಾ ಸಿನಿಮಾದ?
ಖಂಡಿತ ಬರ್ತದೆ. ಪವರ್ ಇದೆ ಅಂತ ಹೇಳಿದ್ರೆ ವರ್ತ್ ಇದ್ದೇ ಇದೆ ಅಲ್ಲ.
ಎಷ್ಟು ಕೋಟಿ ದುಡಿಬೋದು ಮೇಡಮ್ ನಿಮ್ ಪ್ರ- ನಿಮ್ ಪ್ರಕಾರ?
ನಾನ್ ಆ, ದೈವದ ಪವರ್ ನಾನು ದುಡಿದ ಬಗ್ಗೆ ಏನು ಹೇಳಲ್ಲ, but yeah, it is very good. ಎಲ್ಲರೂ ಇಷ್ಟಪಡ್ತಾರೆ ಅದಂತೂ ಹೇಳ್ಬೋದು.
ಕ್ಲೈಮ್ಯಾಕ್ಸ್ ಎಲ್ಲ ಹೇಗೆ ಅನ್ಸ್ತು ನಿಮ್ಗೆ? ಟ್ವಿಸ್ಟ್ ಏನಾರು ಇದೆಯಾ?
ನೀವ್ ನೋಡ್ಬೇಕು, ಅದೇ ಹೇಳಕ್ಕಾಗುತ್ತೆ. ನೀವ್ ನೋಡಿದ್ರೆ ಹೇಳ್ಬೋದು, ನಿಮ್ಗೂ ಇಷ್ಟ ಆಗುತ್ತೆ.